ಒಂದೇ ಒಂದು ಸಣ್ಣ ಕಥೆಯನ್ನು ಹೇಳ್ತೀನಿ, ದಯಮಾಡಿ ನಿಮ್ಮ ಪುಣ್ಯದ ಕಿವಿಗಳಿಂದ ಕೇಳಿಸ್ಕೊಳ್ಳಿ. ಮೊನ್ನೆ ನಡೆದಿರ್ತಕ್ಕಂಥ ಘಟನೆ ಎಲ್ಲಿ? ಬೆಂಗಳೂರಿನ ಲಗ್ಗೆರೆ ಅಂತಕ್ಕಂಥ ಒಂದು ಸ್ಥಳದಲ್ಲಿ ನಡೆದಿರ್ತಕ್ಕಂಥ ಘಟನೆ. ಅಣ್ಣ ತಮ್ಮ ಏನಾದ್ರೂ ಒಂದು ಕುಂಟೆ ಜಮೀನಿಗೆ ಜಗಳ ಆಡ್ಬಿಟ್ರೆ ಜೀವಮಾನ ಹೋದ್ರೂ ಅವ್ರ ಜೊತೆಲಿ ಮಾತಾಡಲ್ಲ. ಅಕ್ಕ ತಂಗಿರು ಏನಾದ್ರೂ ಒಂದು ಚಿನ್ನದ ಮಾತಿಗೆ ಜಗಳ ಆಡ್ಬಿಟ್ರೆ ಸಾಯೋ ತನಕನೂ ಮಾತಾಡ್ಸಲ್ಲ, ಸತ್ರು ಹೋಗಲ್ಲ. ಆದ್ರೆ ಆಸರೆ ಫೌಂಡೇಶನ್ ಅಂತಕ್ಕಂಥ ನಮ್ಮ ಜಯರಾಜ್ ನಾಯ್ಡು ಅಣ್ಣವರು ನಡೆಸ್ತಾ ಇರ್ತಕ್ಕಂಥ ಲಗ್ಗೆರೆಯಲ್ಲಿ ಒಂದು ವಿಚಿತ್ರವಾದ, ಒಂದು ಆಶ್ಚರ್ಯಕರವಾದ, ಒಂದು ನಾವೆಲ್ಲ ಸಂತೋಷ ಪಡಬಹುದಾದಂಥ ಘಟನೆ ನಡೆದಿದೆ. ಈ ಕಥೆಯನ್ನ ಕೇಳಿಸ್ಕೊಂಡ್ರೆ ನಿಮ್ಮ ಕಣ್ಣಂಚಲ್ಲಿ ನೀರು ಜಿನುಗಬಹುದೇನೋ. 45 ವರ್ಷಗಳ ಹಿಂದೆ ಪುತ್ತೂರಿನಿಂದ ಕಣ್ಮರೆ ಆಗಿದ್ದಂಥ ಒಬ್ಬ ವ್ಯಕ್ತಿ ತಿಪಟೂರ್ ಬಸ್ ಸ್ಟ್ಯಾಂಡ್ ಅಲ್ಲಿ ಏನು ಶರೀರದ ಶಕ್ತಿಯನ್ನೆಲ್ಲ ಕಳ್ಕೊಂಡು ಊಟ ತಿಂಡಿ ಇಲ್ಲದೆ ಬಿದ್ದಿದ್ದಾಗ ಯಾರೋ ಒಬ್ರು ಆಸರೆ ಫೌಂಡೇಶನ್ನ ನಮ್ಮ ಪುಣ್ಯವಂತ ಜಯರಾಜ್ ನಾಯ್ಡುಜಿ ಅಣ್ಣವ್ರಿಗೆ ಫೋನ್ ಮಾಡ್ತಾರೆ. ಇಲ್ಲಿ ಒಬ್ಬ ಅನಾಥ ಬಿದ್ದಿದ್ದಾನೆ ಸ್ವಾಮಿ, ಊಟ ಇಲ್ಲ, ನಿಮ್ಮ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತೀರಾ? ಅವ್ರದ್ದು ಅದೇ ಕೆಲಸ. ಯಾರು ಗತಿ ಇಲ್ವೋ, ಯಾರಿಗೆ ಅವ್ರಿಗೆ ಆಶ್ರಯ ಇಲ್ವೋ, ಆಸರೆ ಕೊಡುವುದೇ ಆಸರೆ ಫೌಂಡೇಶನ್ ಕೆಲಸ. ತಿಪಟೂರಿನಿಂದ ಆಂಬುಲೆನ್ಸ್ ಮಾಡಿ ಕರ್ಕೊಂಬಂದ್ರು. 45 ವರ್ಷದಿಂದ ಅದೇ ಆಶ್ರಮದಲ್ಲಿ ಬೆಳೀತಾ ಇದ್ದಾನೆ ನೋಡಿ ಅವನು. ಮದುವೆ ಆಗಿಲ್ಲ ಪುಣ್ಯಾತ್ಮ. ಒಂದು ದಿನ ಅವರು ಯೂಟ್ಯೂಬ್ನಲ್ಲಿ ಈ ನೋಡಿ ಸಾಮಾಜಿಕ ಜಾಲತಾಣ ಅಂತ ಏನ್ ಹೇಳ್ತೀವಿ, ಅಲ್ಲಿ ಇವನು ಇಂಥವ್ನು ಸಿಕ್ಕಿದ್ದಾನೆ ನಮಗೆ, 45 ವರ್ಷ ಆಯ್ತು, ಇವ್ರು ವಾರಸ್ದಾರ್ ಯಾರಾದ್ರೂ ಇದ್ದಾರಾ ಅಂತೇಳಿ ಒಂದು ಸುಮ್ಮನೆ ಒಂದು ಅಡ್ವರ್ಟೈಸ್ಮೆಂಟ್ ಹಂಗೆ ಕೊಟ್ರು. ಅಂದ್ರೆ ಒಂದು ರಿಲೇ ಬಿಟ್ರು. ಇದು ಅವರಣ್ಣ ಪುತ್ತೂರ್ನಲ್ಲಿದ್ನಲ್ಲ ಪುಣ್ಯವಂತ ಅಣ್ಣ ದಿವಾಕರ ರೈ ಅಂತ ನೆನಪಿಟ್ಕೊಳ್ಳಿ. ಅವರು ಓಡೋಡಿ ಬಂದ್ರು ಇಲ್ಲಿಗೆ. ಮೊದಲು ಫೋನ್ ಕರೆ ಮಾಡಿ, ನನ್ನ ತಮ್ಮ ಅವನು ಸ್ವಾಮಿ, ನಾವು ಕರ್ಕೊಂಡು ಹೋಯ್ತೀನಿ ಅಂದಾಗ ನಮ್ಮ ಜಯರಾಜ್ ನಾಯ್ಡು ಅಣ್ಣ ನಕ್ಬಿಟ್ರಂತೆ ಹಂಗೇನೆ. ಯಾರಾದ್ರೂ 45 ವರ್ಷದ ಮೇಲೆ ತಮ್ಮನ್ ಕರ್ಕೊಂಡು ಹೋಗಿ ಬರ್ತೀರಾ? ಅವನ ಕೈ ಕಾಲು ಸ್ವಾಧೀನ ತಪ್ಪೋಗ್ತಾ ಇದೆ, ಅವನಿಗೆ ಆರೋಗ್ಯ ಕೆಟ್ಟೋಗಿದೆ, ಆಗಲೇ ಮುದುಕ ಆಗ್ತಾ ಇದ್ದಾನೆ, ಈಗ ಬಂದು ಕರ್ಕೊಂಡು ಹೋಗಿ ನೀವು ಎಂಥ ಮನುಷ್ಯರು, ನೀವು ನಿಜ ಹೇಳ್ತಾ ಇದ್ದೀರಿ ಹೇಗೆ ಅಂದಾಗ ತಿಪ್ಟೂರ್ಗೆ ಹೋಗಿ ಅಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಅವನ ಚಹರೆ ಎಲ್ಲ ಬರ್ಸ್ಕೊಂಡು ಇಲ್ಲಿ ಸಿಕ್ಕಿದ್ದವನು ಅಂತೇಳಿ ಪುತ್ತೂರಿನಲ್ಲಿ ಅವರು ವಂಶವೃಕ್ಷವನ್ನ ತಗೊಂಡು ಆಸರೆ ಫೌಂಡೇಶನ್ಗೆ ಬಂದ್ರು.
ಬಂದ ತಕ್ಷಣ ಆ ವ್ಯಕ್ತಿ ಅವ್ರ ಅಣ್ಣನ ಗುರ್ತಿಡಲಿಲ್ಲ. ಯಾಕೆಂದ್ರೆ ಅವನು ತಪ್ಪಿಸ್ಕೊಂಡಾಗ ಅವ್ರ ಅಣ್ಣನ ತಲೆ ತುಂಬಾ ಕೂದ್ಲಿತ್ತು, ಈಗ ಪೂರ್ತಿ ಬೋಳಾಗಿದೆ, ಕೂದ್ಲಿಲ್ಲ. ಆ ನಂತರ ವಂಶವೃಕ್ಷವನ್ನ ಕೇಳಿದಾಗ ಒಬ್ಬೊಬ್ಬರ ವಿಚಾರವನ್ನು ಪ್ರೀತಿಯಿಂದ ಹೇಳ್ಕೊಂಡು ಬಂದ ಅವನು. ಯಾರೋ ಆ ಕಳೆದೋಗಿದ್ದಂಥ ವ್ಯಕ್ತಿ. ಅಣ್ಣನ ಕಣ್ಣಲ್ಲಿ ಆನಂದ ಬಾಷ್ಪ, ನನ್ನ ತಮ್ಮ ಸಿಕ್ಕದ್ನಲ್ಲ ಅಂತೇಳಿ. ಆಗ ಪೊಲೀಸ್ನವರ ಸಹಕಾರದಿಂದ ನಮ್ಮ ಜಯರಾಜ್ ನಾಯ್ಡು ಅಣ್ಣನವರ ಆ ಒಂದು ಪ್ರೀತಿಯಿಂದ ಆ ತಮ್ಮನನ್ನ 45 ವರ್ಷದ ನಂತರ ಅಣ್ಣ ಬಂದು, ನಾನು ಸಾಕ್ತೀನಿ ಸ್ವಾಮಿ ಇವನನ್ನ, ಒಂದು ತುತ್ತು ಅನ್ನ ಹಾಕ್ತೀನಿ ಸ್ವಾಮಿ, ನಾನು ಕರ್ಕೊಂಡು ಹೋಗ್ತೀನಿ ಇವನನ್ನ. ನೋಡಿ, ದುಡ್ಡಿದ್ರೆ ಯಾರಾದ್ರೂ ಕರ್ಕೊಂಡು ಹೋಗ್ರು, ಆಸ್ತಿ ಇದ್ರೆ ಯಾರಾದ್ರೂ ಕರ್ಕೊಂಡು ಹೋಗ್ರು. ಪಾಪ ಅವನಿಗೆ ಕಣ್ಣು ಆಗ್ಲೇ ಮಂಜು, ನಡೆಯೋಕ್ಕಾಗ್ತಾ ಇಲ್ಲ. ಯಾವಾಗ್ಲೂ ಡೈಪರ್ ಹಾಕ್ದಂಗೆ ಹಾಕಿರ್ಬೇಕು, ಯಾಕೆಂದ್ರೆ ಮೂತ್ರ ಅವಾಗವಾಗ ಹೋಗ್ತಾ ಇರ್ತದೆ. ಅಂತ ವ್ಯಕ್ತಿನ ಆ ದಿವಾಕರ ರೈ ಅಂತ ಪುಣ್ಯಾತ್ಮ ಬಂದು ನನ್ನ ತಮ್ಮ ಸ್ವಾಮಿ ಇವನು ಅಂತೇಳಿ ಕರ್ಕೊಂಡು ಹೋದ್ನಲ್ಲ, ಅವರ ಪಾದಕ್ಕೊಂದು ಜೋರಾದ ಚಪ್ಪಾಳೆ ನೀಡಬೇಕು ತಾವೆಲ್ಲ ಬಂಧುಗಳೇ, ನಿಜವಾಗ್ಲೂ ಕೂಡ.